ಶುಭೋದಯ ಮಕ್ಕಳೇ. ಪೂರಕ ಪಾಠ 4, ಹುಚ್ಚು ಹುರುಳು. ಇದು ಬೀಚಿಯವರ ನಗೆ ಬರಹದಿಂದ ಆಯ್ದಂಥ ಒಂದು ಭಾಗನ ನಿಮಗೆ ಕೊಟ್ಟಿದ್ದಾರೆ. ಅಂದರೆ ಇದನ್ನು ಓದಿದರೆ ನಗುನೂ ಬರುತ್ತೆ, ಖುಷಿನೂ ಆಗುತ್ತೆ, ಸಂತೋಷ. ಅಂದರೆ ನಾವೆಲ್ಲನೂ ಮರಿತೀವಿ ಅಂತ ಬರೆದಿರ್ತಕ್ಕಂಥ ಕವಿಗಳ ಯಾರು? ಬೀಚಿಯವರು. ಅದರದ ಭಾಗ ಹುಚ್ಚು ಹುರುಳ ಪುಸ್ತಕದಿಂದ ಆಯ್ದಂಥ ಒಂದು ಭಾಗನ ನಿಮಗೆ ಕೊಟ್ಟಿದ್ದಾರೆ. ಇದು ಯಾವ ಥರ ಇದೆ ಅಂದರೆ, ಒಬ್ಬರಿಗೆ ಒಬ್ಬರು ಪತ್ರ ಬರೆಯೋದ್ರ ಮುಖಾಂತರ ಯಾವುದಕ್ಕೆ, ಯಾವಾಗ, ಹೇಗೆ ಅನ್ನೋದನ್ನು ಈ ಪತ್ರದ ಮುಖಾಂತರ, ಈ ಪಾಠದ ಮುಖಾಂತರ ನಾವು ತಿಳ್ಕೊಳ್ಳೋಣ. ಕರ್ನಾಟಕದಲ್ಲೊಂದೂರು, ದಿನಾಂಕ ದಸರೆಯ ಮುಂದೊಂದು. ಅಂದರೆ ಇಲ್ಲಿ ಊರ ಹೆಸರು ಬರಬೇಕು, ಅದ್ರ ಕೆಳಗೆ ದಿನಾಂಕ ಬರಿಬೇಕಲ್ವಾ ಪತ್ರ ಬರಿಬೇಕಾದ್ರೆ. ಅದೇ ಥರ ಇದೆ. ಯಾವ ಊರು ಅಂದರೆ ಕರ್ನಾಟಕದ ಯಾವುದೋ ಒಂದು ಊರಿಂದ ಬರೀತಾ ಇದ್ದಾರೆ. ಮತ್ತು ದಿನಾಂಕ ದಸರೆಯ ಮುಂದೊಂದು, ಅದೇ ದಸರಾ ಬರ್ತಕ್ಕಂಥ, ಇನ್ನು ಮುಂದೆ ದಸರಾ ಬರುತ್ತೆ, ಅದರ ಹಿಂದಿನ ದಿನಾಂಕ ಅಂತ. ಮಾನ್ಯರೇ, ಅನಂತ ಪ್ರಣಾಮಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮೂರಲ್ಲಿ ಮುಂಬರುವ ದಸರೆಯಲ್ಲಿ ನಾಡಹಬ್ಬದ ಕಾರ್ಯಕ್ರಮವನ್ನು ನಡೆಸಬೇಕೆಂದು ನಿರ್ಧರಿಸಿದ್ದೇವೆ. ಇಲ್ಲಿ ಯಾರು ಬರಿತಾ ಇದ್ದಾರೆ? ನಾಡಹಬ್ಬ. ನಾಡಹಬ್ಬ ಅಂದರೆ ದಸರಾ ಗೊತ್ತಿದೆ ಅಲ್ವಾ? ಅದನ್ನು ಪ್ರತಿ ವರ್ಷ ಎಲ್ಲ ಕಡೆಯೂ ಆಚರಿಸ್ತಾರೆ, 9 ದಿವಸನೂ ಆಚರಿಸ್ತಾರೆ. ಆವಾಗ ಬೇರೆ ಬೇರೆ ಕಾರ್ಯಕ್ರಮ, ದಿನ ಒಂದೊಂದು ಕಾರ್ಯಕ್ರಮ ನಡೆಸ್ತಾ ಇರ್ತಾರೆ. ಆ ಕಾರ್ಯಕ್ರಮಕ್ಕೆ ಪೂರ್ವಭಾವಿಯಾಗಿ ಎಲ್ಲ ಸಿದ್ಧತೆ ಮಾಡ್ಕೋತಾ ಇರ್ತಾರಲ್ಲ, ಅವಾಗ ಯಾವ ಕಾರ್ಯಕ್ರಮ ನಡೆಸಬೇಕು, ಅದಕ್ಕೆ ಯಾರನ್ನು ಕರಿಬೇಕು ಅಂತ. ಅದೇ ಥರ ಇಲ್ಲಿ ಇವರಿಗೆ ಬರೀತಾ ಇದ್ದಾರೆ ಪತ್ರ. ಎದಕ್ಕೆ ಅಂತ, ತಮ್ಮಂತಹ ಸುಪ್ರಸಿದ್ಧ ಸಾಹಿತಿಗಳು ಸಹಕರಿಸಿ ಸಹಾಯ ಮಾಡದಿದ್ದಲ್ಲಿ ನಮ್ಮ ನಿರ್ಧಾರವು ಫಲಕಾರಿಯಾಗಲು ಸಾಧ್ಯವೇ ಇಲ್ಲ. ಏನು ಮಾಡ್ತಿದ್ದಾರೆ, ಇವರನ್ನ ತಮ್ಮ ಕಾರ್ಯಕ್ರಮಕ್ಕೆ ಭಾಷಣ ಮಾಡೋಕ್ಕೆ ಕರಿಬೇಕಾಗಿರುತ್ತೆ. ಅವಾಗ ಕರೀತಾ ಅವ್ರು ಏನು ಹೇಳ್ತಾ ಇದ್ದಾರೆ, ನೀವು ನಮಗೆ ಸಹಾಯ ಮಾಡಲೇಬೇಕು, ಇಲ್ಲ ಅಂದರೆ ನಾವು ಇಂಥ ಕಾರ್ಯಕ್ರಮಗಳನ್ನು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ತಾವು ಕೃಪೆ ಮಾಡಿ ನಮ್ಮ ಈ ಕರೆಗೆ ಓಗೊಟ್ಟು ಬಂದು ಭಾಗವಹಿಸಿ ಇಲ್ಲಿಯ ಪುರಜನರಿಗೆ ತಮ್ಮ ಭಾಷಣದಿಂದ ಜ್ಞಾನಾಮೃತ ಪಾನ ಮಾಡಿಸುವರೆಂದು ನಂಬುತ್ತೇವೆ. ಏನಂತ ಬರೀತಾ ಇದ್ದಾರೆ, ಕೃಪೆ ಮಾಡಿ ಅಂದರೆ ದಯಮಾಡಿ ನಮ್ಮ ಮೇಲೆ ನೀವು ದಯವಿಟ್ಟು ನಮ್ಮ ಕರೆಗೆ ಅಂದರೆ ನಾವು ನಿಮ್ಮನ್ನು ಕರೀತಾ ಇದ್ದೀವಿ, ಕಾರ್ಯಕ್ರಮ ನಡೆಸ್ಕೊಡ್ರಿ, ಮತ್ತು ಇಲ್ಲಿ ಭಾಷಣ ಮಾಡಿರಿ ಅಂತ. ಆ ಭಾಷಣದಿಂದ ಜ್ಞಾನಾಮೃತ ಅವ್ರದ್ದು ಏನು ಅಂದರೆ, ಅಮೃತ ಅಂದರೆ ದೇವರ ರೂಪದಲ್ಲಿ ಕೊಡ್ತಕ್ಕಂಥ ಅಮೃತಕ್ಕೆ ಸಮಾನವಾದ ಜ್ಞಾನವನ್ನು ನೀವು ಇಟ್ಕೊಂಡಿದ್ದೀರಾ, ಅದನ್ನು ಭಾಷಣದ ಮುಖಾಂತರ ನಮಗೆ ತಿಳಿಸ್ಬೇಕು, ನೀವು ಬಂದು ಭಾಗವಹಿಸ್ರಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ತಮಗೆ ಅನುಕೂಲವಾಗುವ ದಿನವನ್ನು ತಮ್ಮ ಭಾಷಣದ ವಿಷಯವನ್ನು ಆದಷ್ಟು ಜಾಗ್ರತೆ ತಿಳಿಸಿದರೆ ಆಮಂತ್ರಣ ಪತ್ರಿಕೆಯಲ್ಲಿ ಪ್ರಕಟಿಸಲು ಅನುಕೂಲವಾಗುತ್ತದೆ. ಈಗ ಮೊದಲು ಎಲ್ಲ ಸಿದ್ಧತೆ ಮಾಡ್ಕೋಬೇಕಾಗಿರುತ್ತೆ. ಅವಾಗ ಅವರಿಗೆ ಪತ್ರ ಬರೀತಾರೆ, ಈಗ ನೀವು ಬಂದು ನಮಗೆ ಭಾಷಣ ಮಾಡಿಕೊಳ್ಬೇಕು, ನೀವು ಯಾವತ್ತಿನ ದಿವಸ ಬರ್ತೀರಾ, ಮತ್ತು ನಿಮ್ಮ ಭಾಷಣದ ವಿಷಯ ಏನು ಅಂತ ನಾವು ಪತ್ರಿಕೆಯಲ್ಲಿ ಹಾಕಿಸ್ಬೇಕು, ಅದಕ್ಕಾಗಿ ನೀವು ನಮಗೆ ಬೇಗನೆ ನೀವು ಉತ್ತರ ತಿಳಿಸ್ಬೇಕು ಅಂತ ಹೇಳಿಬಿಟ್ಟು ನಿಮ್ಮ ಉತ್ತರದ ಹಾದಿಯನ್ನು ಕಾಯುತ್ತಿದ್ದೇವೆ. ಇತಿ ನಿಮ್ಮವ ಕಾರ್ಯದರ್ಶಿ ನಾಡಹಬ್ಬ ಸಮಿತಿ. ಅಂದರೆ ಸಮಿತಿಯ ಈಗ ಅವರು ಪತ್ರ ಬರೆದಿದ್ದಕ್ಕೆ ಇವರು ಏನು ಜವಾಬು ಕೊಟ್ಟಿದ್ದಾರೆ ನೋಡೋಣ. ಕನ್ನಡ ಭಾಷಣಕಾರರು ದಿನಾಂಕ 2 ದಿನಗಳ ನಂತರ. ಈಗ ಅವರು ಯಾರು ಭಾಷಣಕಾರರಿಗೆ ಬರೆದಿದ್ರು, ಅವರು ಭಾಷಣಕಾರ ಯಾವ ಊರು ಇರ್ತಾರೋ ಆ ಊರಿಂದ ಬರಿತಾ ಇದ್ದಾರೆ. ಆ ಪತ್ರ ಬಂದಿದ್ದ 2 ದಿನಗಳ ನಂತರ ಅಂತ. ನಾಡಹಬ್ಬ ಸಮಿತಿಯ ಕಾರ್ಯದರ್ಶಿಗಳಿಗೆ ಅವರು ಏನಂತ ಸಂಬೋಧಿಸ್ತಾ ಇದ್ದಾರೆ. ಯಾರು ಬರೆದಿದ್ದವರಿಗೆ? ನಾಡಹಬ್ಬದ ಸಮಿತಿಯ ಕಾರ್ಯದರ್ಶಿಗಳು ಮಾಡಿದರು, ಅವರಿಗೆ ಪತ್ರ ಬರಿತಾ ಇದ್ದಾರೆ. ಏನಂತ ನೋಡೋಣ. ನಿಮ್ಮ ಪತ್ರ ಕೈ ಸೇರಿತು. ಅಯ್ಯೋ, ನೀವು ಮಾಡುತ್ತಿರುವ ಕನ್ನಡ ಮಾತೆಯ ಸೇವೆಯಲ್ಲಿ ನಾನು ಸಹಕರಿಸಿ ಸೇವೆ ಮಾಡಲು ಎಂದಾದರೂ ಆಗೋದು ಒಂದೇನಿಯೇ? ಅವರೇನಂತ ಬರೀತಾರೆ ನೋಡ್ರಿ. ಅಯ್ಯೋ, ನೀವು ಎಷ್ಟು ಚೆನ್ನಾಗಿ ಕನ್ನಡದ ಸೇವೆ ಮಾಡ್ತಾ ಇದ್ದೀರಾ, ನಿಮಗೆ ಜೊತೆಗೆ ನಾನು ಸಹಾಯ ಮಾಡಲ್ವಾ, ಸಹಕರಿಸೇ ಕರೆಸ್ತೀನಿ, ಯಾವುದಾದ್ರೂ ಇಲ್ಲ ಅಂತ ಹೇಳಿದ್ದೀನಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ನನ್ನ ಅಲ್ಪ ಸೇವೆಯನ್ನು ಸಲ್ಲಿಸಲು ಸದಾ ಸಿದ್ಧನಿದ್ದೇನೆ. ನಿಮ್ಮ ಅಪ್ಪಣೆಯನ್ನು ಮೀರಲು ಸಾಧ್ಯವೇ ಸ್ವಾಮಿ ನನ್ನಿಂದ? ನನ್ನ ಭಾಷಣವನ್ನು ಅಗತ್ಯವಾಗಿ ದಿನಾಂಕದಂದು ಏರ್ಪಡಿಸಿಬಿಡಿ. ಅದಕ್ಕೆ ಅವ್ರು ಹೇಳ್ತಾರೆ, ಇಲ್ಲ, ನಾನು ನಿಮ್ಮ ಸೇವೆಗೆ ಸದಾ ಸಿದ್ಧ ಇರ್ತೀನಿ, ನಾನು ಯಾವಾಗ ಭಾಷಣ ಮಾಡಬೇಕು ಅಂತ ಹೇಳಿ ದಿನಾಂಕನ ತಿಳಿಸ್ಬಿಡ್ರಿ ಅಂತ ಹೇಳ್ತಾ ಇದ್ದಾರೆ. ಚಿಕ್ಕದೊಂದು ವ್ಯಾವಹಾರಿಕ ವಿಷಯ, ಆ ಥರ ಏನೋ ಹೇಳಿದರು. ಆದರೆ ಅವ್ರಿಗೂ ಏನೋ ಒಂದು ವಿಷಯ ಇದೆಯಂತ. ಏನು ವಿಷಯ ನೋಡೋಣ. ಇಂದಿನ ರೈಲ್ವೆ ಪ್ರವಾಸದ ತೊಂದರೆ ನಿಮಗೆ ತಿಳಿಯದೇ ಇಲ್ಲ. ಅವ್ರು ಹೇಳ್ತಾ ಇದ್ದಾರೆ, ನಾನು ರೈಲಲ್ಲಿ ಬರಬೇಕು ಅಂದರೆ ಎಷ್ಟೊಂದು ತೊಂದರೆ ಇದೆ ಅಲ್ವಾ. ಎರಡನೇ ದರ್ಜೆ ಪ್ರವಾಸವಂತೂ ಸಾಧ್ಯವೇ ಇಲ್ಲ. ಅದಲ್ಲದೆ ನನ್ನಂತಹ ಪ್ರಸಿದ್ಧ ಪ್ರಖ್ಯಾತ ಪುರುಷನ ಸ್ಥಾನಮಾನಕ್ಕೆ ಗೌರವವೂ ಇಲ್ಲ ಅನ್ನಿ. ಅವರು ಎರಡನೇ ದರ್ಜೆ ರೈಲಿನ ಪ್ರವಾಸ ಸಾಧ್ಯನೇ ಅಂದರೆ ಅಲ್ಲಿ ಭಾಳ ಜನಜಂಗುಳಿ ಇರುತ್ತೆ, ನಾವು ಆರಾಮಾಗಿ ಪ್ರಯಾಣ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದಾರೆ. ಅದು ಅಷ್ಟು ಅಲ್ಲದೆ ನಾನು ಹೆಸರಾಂತ ಭಾಷಣಕಾರ ಆಗಿದ್ದೀನಿ, ನನ್ನಂಥವನಿಗೆ ಆ ಸ್ಥಾನಮಾನಕ್ಕೆ ಹೋಗೋದು ಅಂದರೆ ಆ ಪ್ರಯಾಣ ರೈಲಿನ ಪ್ರಯಾಣ ಮಾಡೋದು ನನಗೆ ಗೌರವ ಇಲ್ಲ ಅಂಥೇಳಿ ಅಂತಲೂ ಸೇರಿಸ್ತಾ ಇದ್ದಾರೆ. ಕಾರಣ, ಕನಿಷ್ಠ ಪಕ್ಷ ನೀವು ಮೊದಲನೇ ವರ್ಗದ ವೆಚ್ಚವನ್ನು ಭರಿಸುವುದಾದರೆ ಮಾತ್ರ ಬರಲು ಅನುಕೂಲ. ಅವ್ರು ಎದಕ್ಕೆ ಹಂಗೆ ಹೇಳ್ತಾ ಇದ್ದಾರೆ ನೋಡಿರಿ. ಪ್ರಥಮ ದರ್ಜೆ ವೆಚ್ಚವನ್ನು, ರೈಲಿನ ವೆಚ್ಚವನ್ನು ನೀವು ಕೊಟ್ಟರೆ ನಾನು ಬರೋಕ್ಕೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ನಿಷ್ಠುರವಾಗಿ ತಿಳಿಸಿದ್ದೇನೆಂದು ಬೇರೆ ಏನು ತಿಳಿಯಬೇಡಿರಿ. ನಿಷ್ಠುರವಾಗಿ ಅಂದರೆ ಇದ್ದ ವಿಷಯವನ್ನು ಸ್ಪಷ್ಟವಾಗಿ ಅವ್ರು ಹೇಳಿದ್ದಾರೆ. ನನಗೆ ಮೊದಲನೇ ದರ್ಜೆನೇ ಬೇಕು, ಮೊದಲನೇ ದರ್ಜೆಯ ಪ್ರವಾಸದ ಭತ್ಯೆ ನನಗೆ ಬೇಕು ಅಂತ ತಿಳಿಸ್ತಾ ಇದ್ದಾರೆ. ಅದಕ್ಕೆ ಏನು ಅನ್ಕೋಬೇಡ್ರಿ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಚಿಕ್ಕ ಮಾತು, ನನ್ನ ಮೂರನೆಯ ಮಗು, ಅವನಿಗೆ ರೈಲಿನಲ್ಲಿ ಅರ್ಧ ಚಾರ್ಜ್ ಮಾತ್ರ, ನನ್ನನ್ನು ಅರೆಗಳಿಗೆಯೂ ಬಿಟ್ಟಿರಲರಿಯನು. ಅನಿವಾರ್ಯವಾಗಿ ಅವನನ್ನು ನನ್ನೊಟ್ಟಿಗೆ ಕರೆತರಬೇಕಾಗಿದೆ. ನಿಮಗೆ ಅದೇನು ಮಹಾವೆಚ್ಚ ಬಿಡಿ, ಅನ್ಯಥಾ ಭಾವಿಸಬೇಡಿರಿ. ಅವನು ತನಗೆ ಚಾರ್ಜ್ ಕೊಡೋದಲ್ದೇ ಅವರು ತನ್ನ ಸಣ್ಣ ಮಗು ನನ್ನನ್ನು ಬಿಟ್ಟು ಇರೋದಿಲ್ಲ, ಅವನಂದರೆ ಇನ್ನು ಸಣ್ಣವನಿದ್ದಾನೆ, ಅದಕ್ಕೆ ಅರ್ಧ ಚಾರ್ಜ್ ಮಾತ್ರ, ಅದೇನು ನಿಮಗೆ ಹೆಚ್ಚಿಗೆ ಆಗಲ್ಲ ಬಿಡ್ರಿ ಅಂತಲೂ ಸೇರಿಸ್ತಾ ಇದ್ದಾರೆ. ಮತ್ತು ನಾನು ಆ ಥರ ಕೇಳಿದ್ದಕ್ಕೆ ನೀವು ಅನ್ಯಥಾ ಭಾವಿಸಬೇಡ, ತಪ್ಪು ತಿಳಿಬೇಡ್ರಿ ಅಂತ ಕೇಳ್ತಾ ಇದ್ದಾರೆ. ನಿಸ್ವಾರ್ಥ ಬುದ್ಧಿಯಿಂದ ಸೇವೆಗೈಯುವ, ಏನಂತ ಬರುತ್ತೆ? ನಿಸ್ವಾರ್ಥ ಅಂದರೆ ಯಾವುದೇ ಅಪೇಕ್ಷೆ ಇಲ್ಲದೆ ನಾನು ಸೇವೆ ಮಾಡ್ತೀನಿ ಅಂತಾನೆ, ಆದರೆ ಅವನಿಗೆ ಇದೆಲ್ಲ ಬೇಕಾಗಿದೆ ನೋಡಿ. ಅದಕ್ಕೆ ಮುಂದೆ ಏನಂತ ಪತ್ರ ಬರುತ್ತೆ ನೋಡೋಣ.
ಕರ್ನಾಟಕದಲ್ಲೊಂದೂರು ದಿನಾಂಕ 3 ದಿನಗಳ ನಂತರ, ಅಂದರೆ ಅವರ ಪತ್ರ ಸೇರಿ ಆಮೇಲೆ 3 ದಿನ ಆದಮೇಲೆ ಅವರು ಪತ್ರ ಬರೀತಾ ಇದ್ದಾರೆ. ಏನಂತ? ಮಹನೀಯರೇ, ಆಯಿತು, ಮೊದಲನೇ ವರ್ಗದ ಪ್ರಯಾಣದ ಖರ್ಚನ್ನು ಮತ್ತು ನಿಮ್ಮ ಮೂರನೆಯ ಮಗನ ಅರ್ಧ ಖರ್ಚನ್ನು ಭರಿಸಲು ನಮ್ಮ ಸಮಿತಿಯನ್ನು ಒಪ್ಪಿಸಿದ್ದೇನೆ. ನೀವು ಸೂಚಿಸಿದಂತೆ ದಿನಾಂಕದಂದು ನಿಮ್ಮ ಭಾಷಣ ಏರ್ಪಡಿಸುತ್ತೇವೆ. ಅಂದ ಹಾಗೆ ನಿಮ್ಮ ಭಾಷಣದ ವಿಷಯ ತಿಳಿಸಲೇ ಇಲ್ಲ, ದಯವಿಟ್ಟು ತಿಳಿಸುವಿರಾ? ಇಂತೂ ಬೇಡುವ ಕಾರ್ಯದರ್ಶಿ, ನಾಡಹಬ್ಬ ಸಮಿತಿ. ಅವರು ಪತ್ರ ಬರೆದಿದ್ದಕ್ಕೆ ಅವರು ಮತ್ತೆ ಪತ್ರ ಬರೀತಾರೆ. ಆಯಿತು, ನಾನೇನೋ ಕಷ್ಟಪಟ್ಟು ಒಪ್ಪಿಸಿದ್ದೀನಿ, ನಿಮ್ಮ ಪ್ರಯಾಣದ ವೆಚ್ಚನೂ ಕೊಡ್ತೀವಿ ಮತ್ತು ಮೂರನೇ ಮಗಂದ ಅರ್ಧ ವೆಚ್ಚನೂ ಕೊಡೋಕ್ಕೆ ನಾನೇ ಒಪ್ಪಿಸಿದ್ದೀನಿ. ಆದರೆ ನೀವು ಯಾವ ದಿವಸ ಹೇಳ್ತೀರೋ ಆ ದಿವಸ ನಾವು ಭಾಷಣ ಏರ್ಪಡಿಸ್ತೀವಿ, ಅದೆಲ್ಲ ಸರಿ, ಆದರೆ ನೀವು ಏನು ವಿಷಯ ಮಾತಾಡ್ತೀರಾ ಅಂತ ತಿಳಿಸ್ಲೇ ಇಲ್ಲಲ್ಲ, ದಯವಿಟ್ಟು ತಿಳಿಸ್ರಿ ಅಂತ. ಅಂದರೆ ನೀವು ವಿಷಯನ ತಿಳಿಸ್ರಿ ಅಂತ ಬೇಡ್ತಾ ಇದ್ದೀನಿ ಅಂತ ಆ ಕಾರ್ಯದರ್ಶಿ ಪತ್ರ ಬರೀತಾರೆ. ಮತ್ತು ಅದಕ್ಕೆ ಏನು ಉತ್ತರ ಬರುತ್ತೆ ನೋಡೋಣ. ಕನ್ನಡ ಭಾಷಣಕಾರರು ದಿನಾಂಕ 2 ದಿನಗಳ ನಂತರ ಮತ್ತೆ ಅವರಿಗೆ ಪತ್ರ ಬರೆದು ಅವರಿಂದ ಪತ್ರ ಬಂದು ಮತ್ತೆ ಪತ್ರ ಬಂದಾಗ ಮತ್ತೆ ಇವನು ಪತ್ರ ಬರೀತಾನೆ. ಏನಂತ? ನಾಡಹಬ್ಬ ಸಮಿತಿಯ ಕಾರ್ಯದರ್ಶಿ ಗೆಳೆಯರೇ, ಎಷ್ಟು ಮರೆವು ನೋಡಿ ನನಗೆ, ನನ್ನ ವಿಚಾರ ಹೇಳುವ ಬರದಲ್ಲಿ ವಿಷಯವನ್ನು ಮರೆತಿದ್ದೆ. ಅವನೆಲ್ಲ ಹೇಳಿದ್ದ ಅಂದರೆ ನನಗೆ ಪ್ರಯಾಣ ಭತ್ಯೆ ಬೇಕು, ಮಗನಿಗೂ ಬೇಕು, ನನಗೇನು ಕಷ್ಟ ಅಂತೆಲ್ಲ ವಿವರಿಸಿದ್ದ. ಆದರೆ ನಾನು ಏನು ವಿಷಯನ ಅಂದರೆ ಯಾವ ವಿಷಯನ ನಾನು ಮಾತಾಡ್ತೀನಿ ಅನ್ನೋದೇ ಹೇಳಿದ್ದಿಲ್ಲ. ನಾನು ಮನೆಯಿಂದ ಟ್ಯಾಕ್ಸಿಯಲ್ಲಿ ಹೊರಟು ನಿಮ್ಮೂರಲ್ಲಿ ನೀವು ಏರ್ಪಡಿಸುವ ಬಿಡಾರ ಮುಟ್ಟುವರೆಗೂ ಬರೀ ಚಿಲ್ಲರೆ ಖರ್ಚೆ ಹೇರಳವಾಗಿ ಬರುತ್ತೆ ಕಣ್ರಿ. ಕೂಲಿ ಅನ್ನಿ, ಇನ್ನೊಂದು ಅನ್ನಿ, ಪ್ರವಾಸದಲ್ಲಿ ಹಣ್ಣು ಹಂಪಲುಗಳನ್ನು ತಿನ್ನುವ ಅಭ್ಯಾಸ ಬೇರೆ. ಆದರೆ ಖರ್ಚಿನ ರೂಪಾಯಿಗಳನ್ನು ತಾವು ನನಗೆ ಕೊಡಬೇಕಾಗುತ್ತಲ್ಲ, ನಿಮ್ಮ ಅನುಕೂಲವನ್ನು ತಿಳಿಸಿಬಿಡಿ. ನಿರ್ದಾಕ್ಷಿಣ್ಯವಾಗಿ ಬರೆದಕ್ಕೆ ಬೇಸರ ಪಡಬೇಡಿ. ಹೋ, ಅಂದ ಹಾಗೆ ನನ್ನ ಭಾಷಣದ ವಿಷಯ ನಮ್ಮ ಆರ್ಥಿಕ ದುಸ್ಥಿತಿ. ನಿಮ್ಮ ಜ್ಞಾನಾಮೃತಕ್ಕಾಗಿ ಹಾತೊರೆವ ಭಾಷಣಕಾರ. ಈ ಭಾಷಣಕಾರ ಏನಂತ ಬರೀತಾನೆ ನೋಡಿ. ಅವನ ಆ ಥರ ಬರೆದ್ರೆ ಏನಂತ ವಿಷಯ ತಿಳಿಸ್ರಿ ಭಾಷಣದ ವಿಷಯ ಅಂತಂದರೆ ಇವನೇನು ಹೇಳ್ತಾನೆ, ಅಯ್ಯೋ ಏನೇನೋ ನಾನು ಏನೇನೋ ಹೇಳಿದ್ದೀನಿ, ಆದರೆ ನನ್ನ ವಿಷಯನೇ ಹೇಳಿಲ್ಲ ನೋಡ್ರಿ ಅಂತ ಹೇಳ್ಬಿಟ್ಟು ಅವನು ಬರೀ ಪ್ರಯಾಣದ ಭತ್ಯೆ ಅಲ್ಲ, ನಮ್ಮೂರಿಂದ ನಿಮ್ಮೂರಿಗೆ ಬಂದು ಟ್ಯಾಕ್ಸಿಯಲ್ಲಿ ಬರಬೇಕು, ಮತ್ತು ರೈಲ್ನಲ್ಲಿ ಓಡಾಡಬೇಕಾದ್ರೆ ತಿನ್ನೋಕ್ಕೆ ಹಣ್ಣು ಹಂಪಲು ತಿನ್ನೋ ಅಭ್ಯಾಸ ಇದೆ, ಮತ್ತು ಮಗು ಬೇರೆ ಜೊತೆಗಿರುತ್ತೆ, ಅದಕ್ಕೆ ಅದ್ರ ಜೊತೆಗೆ ಬೇಕಾದಂಥ ವೆಚ್ಚವನ್ನು ಸಹ ನೀವು ಕೊಡಬೇಕಾಗುತ್ತಲ್ಲ ಅಂತ ಹೇಳಿಬಿಟ್ಟು ನಿಮಗೆ ಯಾವಾಗ ಅನುಕೂಲ ಆಗೋದೋ ತಿಳಿಸ್ಬಿಡಿ. ಅದಕ್ಕೆ ನಾನು ನಿರ್ದಾಕ್ಷಿಣ್ಯವಾಗಿ ಅಂದರೆ ಯಾವುದೇ ದಾಕ್ಷಿಣ್ಯ ಇಟ್ಕೊಳ್ದೆ ನಾನು ಇದ್ದ ವಿಷಯವನ್ನು ತಿಳಿಸಿದ್ದೀನಿ. ನನಗೆ ಅಷ್ಟು ದುಡ್ಡು ಬೇಕು ಅಂದರೆ ನಾನು ಬರೋಕ್ಕಾಗಿ ಅಷ್ಟು ಅಗತ್ಯ ಇದೆ ಅನ್ನೋದಕ್ಕೆ ತಿಳಿಸೋದಕ್ಕೆ ಬೇಸರ ಮಾಡ್ಕೋಬೇಡಿ ಅಂತೇಳಿ ಆಮೇಲೆ ಹೇಳ್ತಾನೆ, ನನ್ನ ಭಾಷಣದ ವಿಷಯ ನಮ್ಮ ಆರ್ಥಿಕ ದುಸ್ಥಿತಿ. ಆರ್ಥಿಕ ಅಂದರೆ ಹಣಕಾಸಿನ ಪರಿಸ್ಥಿತಿ ಬಗ್ಗೆ, ಅಂದರೆ ನಾವು ತುಂಬ ಕೆಳಮಟ್ಟದಲ್ಲಿವಿ, ಅಂದರೆ ತುಂಬ ತೊಂದರೆ ಇದೆ ಅನ್ನೋ ತಿಳಿಸ್ತಕ್ಕಂಥ ವಿಷಯ ಅಂತ ಹೇಳಿರ್ತಾನೆ. ಮತ್ತು ನಿಮ್ಮ ಜ್ಞಾನಾಮೃತಕ್ಕಾಗಿ ಹಾತೊರೆಯುವ ಭಾಷಣಕಾರ ಅಂದರೆ ನಾನು ನಿಮ್ಮ ಹತ್ರ ಬಂದು ಜ್ಞಾನ ಸಂಪಾದನೆಯನ್ನು ಅವರಿಗೆ ಹರವಿ ಮತ್ತು ಅಲ್ಲಿಂದ ನಾನು ಜ್ಞಾನ ಸಂಪಾದಿಸ್ಕೋಬೋದು ಅಂತ ಹೇಳಿಬಿಟ್ಟು ಅವನು ಶೀರ್ಷಿಕೆ ಬರೆದಿರ್ತಾನೆ. ಅದಕ್ಕೆ ಮತ್ತೆ ಏನಂತ ಉತ್ತರ ಬರುತ್ತೆ ನೋಡೋಣ.
ಕರ್ನಾಟಕದಲ್ಲೊಂದೂರು ದಿನಾಂಕ 3 ದಿನಗಳ ನಂತರ ಅವ್ರ ಪತ್ರ ಬರೆದ ಮೇಲೆ ಮತ್ತೆ ಅವರಿಗೆ ತಲುಪಿದ ಮೇಲೆ ಮತ್ತೆ 3 ದಿನ ಆದಮೇಲೆ ಬರೀತಾ ಇದ್ದಾರೆ. ಏನಂತ ಬರೀತಾ ಇದ್ದಾರೆ? ಮಹನೀಯರೇ, ತಾವು ದಯವಿಟ್ಟು ಹೊರಡಬೇಡಿ. ತಮ್ಮ ಭಾಷಣದ ಕಾರ್ಯಕ್ರಮವನ್ನು ರದ್ದುಗೊಳಿಸಲಾಗಿದೆ. ಇದಕ್ಕೆ ಕಾರಣ ನಮ್ಮ ಆರ್ಥಿಕ ದುಸ್ಥಿತಿ. ತಮ್ಮ ಭಾಷಣಾಮೃತವನ್ನು ಸವಿಯುವ ಪುಣ್ಯವಿಲ್ಲದ ನಿರ್ಭಾಗ್ಯ ಕಾರ್ಯದರ್ಶಿ ನಾಡಹಬ್ಬ ಸಮಿತಿ. ಇಷ್ಟೆಲ್ಲ ಪತ್ರಗಳ ರವಾನೆ ಆಯಿತು. ಆದರೆ ಏನಂತ ಕೊಡ್ತಾನೆ ಇವನು? ಇಷ್ಟೆಲ್ಲ ಬೇಡಿಕೆ ಇಟ್ಟಿದ್ದರಿಂದ ಅವ್ರು ಏನಂತಾರೆ, ದಯವಿಟ್ಟು ಅಂದರೆ ತುಂಬ ಅಂದರೆ ದಯವಿಟ್ಟು ನಾನು ತುಂಬ ಕೇಳ್ಕೊಳ್ತಾ ಇದ್ದೀನಿ, ನೀವು ಇದಕ್ಕೆ ಬರೋಕ್ಕೆ ಹೋಗಬೇಡ್ರಿ, ತಮ್ಮ ಭಾಷಣವನ್ನು ರದ್ದು ಮಾಡಿದ್ದೀವಿ. ಯಾಕಂದರೆ ಅವನ ವಿಷಯ ಏನಿತ್ತು, ನಮ್ಮ ಆರ್ಥಿಕ ದುಸ್ಥಿತಿ, ಅದು ಸಹ ನಮಗೆ ಅದೇ ಕಾರಣ, ನಮಗೂ ಆರ್ಥಿಕ ಪರಿಸ್ಥಿತಿ ತುಂಬ ಕೆಟ್ಟದಾಗಿದೆ, ಆದ್ದರಿಂದ ನಿಮ್ಮನ್ನು ಭಾಷಣಕ್ಕೆ ಕರ್ಸೋಕ್ಕಾಗ್ತಾ ಇಲ್ಲ ಅಂಥೇಳಿ. ತಮ್ಮ ಭಾಷಣಾಮೃತವನ್ನು ಸವಿಯುವ ಪುಣ್ಯವಿಲ್ಲದ ನಿರ್ಭಾಗ್ಯ ಕಾರ್ಯದರ್ಶಿ, ಇವ್ರು ಏನು ಭಾಷಣ ಮಾಡ್ತಾಯಿದ್ರು ಅದರ ಅಮೃತಪಾನ ನಮಗೆ ಕುಡಿಯೋಕ್ಕಾಗೋದಿಲ್ಲ, ಆದ್ದರಿಂದ ನೀವು ದಯವಿಟ್ಟು ಕ್ಷಮಿಸ್ಬಿಡಿ, ನಾವು ನಿಮ್ಮ ಕಾರ್ಯಕ್ರಮವನ್ನು ರದ್ದು ಮಾಡಿದ್ದೀವಿ ಅಂಥೇಳಿ ನಿರ್ಭಾಗ್ಯ ಕಾರ್ಯದರ್ಶಿ ಅಂತೇಳಿ ನಾಡಹಬ್ಬ ಸಮಿತಿ ಅಂಥೇಳಿ ಪತ್ರ ಮುಗಿಸ್ತಾರೆ. ಇದು ಏನಿದ್ರು ನಾವು ನಗೆ ಬರಹದ ಒಂದು ಪತ್ರ ರೀತಿಯ ವೈಖರಿನ ನಾವು ಇದರಿಂದ ನೋಡಿದ್ವಿ.